ಇವನೇ ಇವನೇ ನೋಡಿ, ಈಗ ಮುಖ ಮುಚ್ತಾನೆ ನೋಡಲ್ಲಿ. ಹಾ, ಅವನೇ. ಹಾ, ನೋಡಿ, ಚಕ್ಕದ ಹೊಡಿರಿ ಅವಾಗ ಕ್ಯಾಮ್ರಾ. ಅವ್ನ ಫೇಸ್ ಆಮೇಲೆ ಮುಚ್ಚೋದು.
ಫೇಸ್ ಕಾಣಿಸ್ತು ಕ್ಲಿಯರ್ ಆಗಿ.
ಕಾಣಿಸ್ತು, ಫೇಸ್ ಐತೆ.
ಹಾ, ಅಲ್ಲಿ ನೋಡು.
ಅವನಲ್ಲ ಇಲ್ಲಿ, ಅವನಲ್ಲ ಅವನು, ಹಳ್ಳಿ ಅವನು ಅವನು
ಹಾ,
ಹಳ್ಳಿ ಅವನು ಯಾರ? ಹಳ್ಳಿ ಅವನು.
ತಿರ್ಗಾ ಒಳಗೆ ಬಂದ ನೋಡಲ್ಲಿ.
ಹಳ್ಳಿ ಅವನು ಯಾರೋ ಅವನು.
ನೋಡಿ, ಬಾಗಿಲು ಒಳಗೆ ಹೋಯ್ತಾ ನೋಡ್ಕ ಈಗ.
ಈಗ ರೆಡಿ ಮಾಡ್ಕೊಂಡವನು ಅಷ್ಟೇ, ಒಳಗಡೆ ಹೋಗಕ್ ರೆಡಿ ಮಾಡ್ಕೊಂಡ.
ಏ, ನಿಲ್ಸ್ಬೋದಲ್ಲ ನಮ್ಮ ಮಕನ ಅಂತ.
ಇವ್ರೆಲ್ಲ ಹೋದ್ರು?
ಅವನು ಕ್ಲೋಸ್ ಐತಲ್ಲ ಅಲ್ಲಿ, ಅಲ್ಲೇ ಐತಲ್ಲ
ಇವ್ರೆಲ್ಲ ಹೋದ್ರು?
ಒಂದ್ ನಿಮಿಷ ರೀ ಅಣ್ಣ.
ನೋಡಲ್ಲಿ, ಹೆಂಗ್ ಹೊಡ್ದ ನೋಡಲ್ಲಿ. ನೋಡ್ದ, ಲಕ್ ಲಕ್ಕದ ಕಿತ್ತ ನೋಡಲ್ಲಿ. ಹಾ, ಅಷ್ಟೇ, ಕಿತ್ಕೊಂಡು ಎಸ್ಕೇಪು. ನೋಡಿ, ಈ ಕಾಣಲ್ಲ ಮಕ ಒಂದು.
ಕಾಣುತ್ತೆ, ಈಗ ಕಾಣುತ್ತೆ.
ನಿಲ್ಸು, ನಿಲ್ಸ್ಕೊ ಹಂಗೆ, ನಿಲ್ಸ್ಕೊ ಹಂಗೆ. ಆಗಲ್ಲ, ಫಸ್ಟ್ ಒಳಗೆ ಬರ್ತಾನಲ್ಲ, ಅವಾಗ ಗೊತ್ತಾಗ್ತದೆ.
ಸ್ಟಾರ್ಟಿಂಗ್ ಅಣ್ಣ ಎಂಟ್ರಿ.
ಈಗಲೂ ಗೊತ್ತಾಗುತ್ತೆ, ಈಗಲೂ ಮುಚ್ಚಿಲ್ಲ ಮುಖನ.
ಅವ್ನು ನೋಡಿರೋವನೇ, ಅವ್ನು ನೋಡಿರೋನೇ ಅಷ್ಟು ಕರೆಕ್ಟಾಗಿ ಕೈ ಹಾಕ್ತಾ ನೋಡಲ್ಲಿ, ಇಲ್ಲಿ ನೋಡಲ್ಲಿ.
ಇಲ್ಲ ಅಣ್ಣ, ಅವ್ನು ಸ್ಟಾರ್ಟಿಂಗ್ ಬರ್ಬೇಕಾರೆ ಮುಖ ಮುಚ್ಚಲ್ಲ.
ಕ್ಯಾಮ್ರಾ ಗೊತ್ತಿಲ್ಲ ಅವನಿಗೆ.
ಕೆಲಸ ಮಾಡ್ಸಿದ್ರಲ್ಲ ಅವ್ರಲ್ಲಿ ಯಾರು ಒಬ್ರು ಇರ್ತಾರೆ ನೋಡಿ.
ಏನ್ ಕೆಲಸ?
ಲೈನ್ பண்ணாங்க ಅಂಕಲ್. ಅವನೇ ಅಲ್ಲ, ಅವನು ಯಾರು.
ಸರ್, ನನಗೆ ಲೋನ್ ಬೇಕು, ಆದ್ರೆ ಸಿಬಿಲ್ ಪ್ರಾಬ್ಲಮ್ ಇದೆಯಲ್ಲ, ಏನ್ ಮಾಡೋದು? Don't worry sir.
ಹೌದು, ಇನ್ಸ್ಪೈರ್ ಬಿಸ್ನೆಸ್ ಸೊಲ್ಯೂಷನ್ಸ್ ವತಿಯಿಂದ ನಿಮಗೆ ನಿಜವಾಗ್ಲೂ ಲೋನ್ ಬೇಕಾ? ಕಟ್ಟೋ ಸಾಮರ್ಥ್ಯ ಇದೆಯಾ? ಹಾಗಾದ್ರೆ ಇನ್ಸ್ಪೈರ್ ಬಿಸ್ನೆಸ್ ಸೊಲ್ಯೂಷನ್ಗೆ ಬನ್ನಿ. ಅವಶ್ಯಕ ದಾಖಲಾತಿಗಳೊಂದಿಗೆ ಭೇಟಿ ನೀಡಿ ಎಲ್ಲಾ ಬಗೆಯ ಲೋನ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಅಷ್ಟೇ ಅಲ್ಲ, ಟ್ರೇಡಿಂಗ್ ಮಾಡೋ ಆಸಕ್ತಿ ಇದೆಯಾ? ಮೆಡಿಕಲ್, ಎಂಜಿನಿಯರಿಂಗ್, ಎಂಬಿಎ, ಪಿಯುಸಿ ಸಂಬಂಧಪಟ್ಟ ಸೀಟ್ಸ್ಗಳು ಹಾಗೂ ಉದ್ಯೋಗಾವಕಾಶಗಳು ಅವಶ್ಯಕತೆ ಇದ್ದಲ್ಲಿ Inspire Business Solution is the best choice. All in one ಸೊಲ್ಯೂಷನ್ಗೆ ಇಂದೇ ಸಂಪರ್ಕಿಸಿ. Inspire Business Solution, R S Plaza, N S Road, Lakshmipuram, Mysuru. Call.